ನಮಸ್ಕಾರ ಸ್ನೇಹಿತರೆ, ನಮ್ಮ ಮಂಜು ಅವರು ನಿರ್ದೇಶನ ಮಾಡಿ ನಾಯಕರಾಗಿ ಅಭಿನಯಿಸಿರುವಂತಹ ಕನ್ನಡದ ಹೊಚ್ಚ ಹೊಸ ಸಿನಿಮಾ ಇದೇ ನವೆಂಬರ್ 7ನೇ ತಾರೀಕಿಗೆ ಬಿಡುಗಡೆ ಆಗ್ತಾ ಇದೆ. ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರ ಧ್ವನಿಯ ಮಿಮಿಕ್ರಿಯ ಮೂಲಕ ಚಿತ್ರಕ್ಕೆ ಶುಭ ಹಾರೈಕೆಗಳನ್ನು ಹೇಳುವಂಥ ಪ್ರಯತ್ನ.
ಏ, ಯಾರೇ ಅದು ಅಲ್ಲಿ? ಏಯ್, ಕಳ್ಸಾಚಿಗವನ್ನ. ಅಲ್ಲಪ್ಪ, ಇದೇ ನವೆಂಬರ್ 2025ರ ನವೆಂಬರ್ 7ನೇ ತಾರೀಕು ಬ್ಯಾಡ್ ಲಕ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಬ್ಯಾಡ್ ಲಕ್ ಸಿನಿಮಾವನ್ನು ನೋಡೋದ್ರ ಮೂಲಕ ಯುವ ನಾಯಕ ನಿರ್ದೇಶಕರಾಗಿರುವಂಥ ಮಂಜು ಅವರಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು. All the very best to Bad Luck movie. ಏಯ್, ಯಾರು ಅವನು? ಏಯ್, ಹೊಡಿರ ಕಪಾಲಕ್ಕೆ. ಏಯ್, ನವೆಂಬರ್ 7ಕ್ಕೆ ಸಿನಿಮಾ ನೋಡಬೇಕು, ಅರ್ಥ ಆಯ್ತಾ? ನಮಸ್ಕಾರ.
ಮಾಜಿ ಮುಖ್ಯಮಂತ್ರಿಗಳು ಶ್ರೀ BS Yediyurappa sir ಅವರ ಧ್ವನಿಯ ಮಿಮಿಕ್ರಿ ಮೂಲಕ ಬ್ಯಾಡ್ ಲಕ್ ಸಿನಿಮಾಕ್ಕೆ ಶುಭ ಹಾರೈಕೆಗಳನ್ನು ಹೇಳುವಂತಹ ಪ್ರಯತ್ನ.
ಬಂಧುಗಳೆಲ್ಲ ನಮಸ್ಕಾರ. ನೋಡಿ ಸ್ವಾಮಿ, ಇವತ್ತು ನವೆಂಬರ್ 7ನೇ ತಾರೀಕು ಬ್ಯಾಡ್ ಲಕ್ ಸಿನಿಮಾ ಬರ್ತಾ ಇದೆ ಸ್ವಾಮಿ. ನಮ್ಮ ಯುವ ನಾಯಕರು, ಯುವಕ ನಾಯಕ ನಟರು ಹಾಗೂ ನಿರ್ದೇಶಕರಾಗಿರುವಂಥ ಮಂಜು ಅವರು ನಟನೆ ಮಾಡಿ ನಿರ್ದೇಶನ ಮಾಡಿರುವಂಥ ಚಿತ್ರ ಬರ್ತಾ ಇದೆ. ನಿಮ್ಮೆಲ್ಲ ಹತ್ತಿರದ ಚಿತ್ರಮಂದಿರದಲ್ಲಿ ಬ್ಯಾಡ್ ಲಕ್ ಸಿನಿಮಾ ನೋಡೋದ್ರ ಮೂಲಕ ನಮ್ಮ ಯುವ ಕಲಾವಿದರಿಗೆ ಪ್ರೋತ್ಸಾಹ ನೀಡಬೇಕು ಅಂತ ಸಂದರ್ಭದಲ್ಲಿ ನಾನು ಕೂಡ ಮಾಜಿ ಮುಖ್ಯಮಂತ್ರಿ BS Yediyurappa ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ. ಬ್ಯಾಡ್ ಲಕ್ ಸಿನಿಮಾಕ್ಕೆ ಒಳ್ಳೇದಾಗ್ಲಿ ಸ್ವಾಮಿ. ಯಾರೇ ಮಧ್ಯದಲ್ಲಿ ಮಾತಾಡೋದಲ್ಲಿ ನಾಚಿಕೆ ಆಗೋದಿಲ್ವೇನು? ಮಾಜಿ ಮುಖ್ಯಮಂತ್ರಿ BS Yediyurappa ಮಾತಾಡ್ತಾ ಇದ್ದೀನಿ, ಮಧ್ಯೆ ಮಾತಾಡ್ಬೇಕಾದ್ರೆ ನಾಚಿಕೆ ಆಗೋದಿಲ್ವ? All the very best, good luck to Bad Luck movie. ತುಂಬ ಒಳ್ಳೇದಾಗ್ಲಿ ಸ್ವಾಮಿ. ಮುಂದಿನ ದಿನಮಾನಗಳಲ್ಲಿ ಒಬ್ಬ ಒಳ್ಳೆಯ ನಾಯಕ ನಟರಾಗಿ, ನಿರ್ದೇಶಕರಾಗಿ ಕನ್ನಡ ಚಿತ್ರರಂಗದಲ್ಲಿ ನಿಮ್ಮ ಸೇವೆ ನಿರಂತರವಾಗಿ ಇರಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನವೆಂಬರ್ 7ನೇ ತಾರೀಕು ರಾಜ್ಯದ ಜನತೆ ಆಶೀರ್ವಾದ ನಮ್ಮ ಬ್ಯಾಡ್ ಲಕ್ ಸಿನಿಮಾ ತಂಡಕ್ಕೆ ಇರಬೇಕು ಅಂತ ಕೇಳ್ಕೊತಾ ಇದ್ದೇನೆ ಸ್ವಾಮಿ. ಎಲ್ರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ.